Ladies and gentleman, ರಾಜ್ಯದ ಆಡಳಿತಾರೂಢ ಕಾಂಗ್ರೆಸ್ನಲ್ಲಿ ಚಟುವಟಿಕೆಗಳು ಗರಿಗೆದರಿದೆ. ಪ್ರಭಾವಿ ಮಂತ್ರಿಯಾಗಿದ್ದ ಕೆ ಎನ್ ರಾಜಣ್ಣ ಈಗ ದಿಢೀರಂತ ಸೆಟೆದು ನಿಂತಿದ್ದಾರೆ. ಫುಲ್ ಆಕ್ಟಿವ್ ಆಗಿದ್ದಾರೆ. ನನಗೆ ಯಾರೂ ಹೈಕಮಾಂಡ್ ಇಲ್ಲ, ನನಗೆ ನಾನೇ ಹೈಕಮಾಂಡ್, ನಾನು ಯಾರಿಗೂ ಕೇರ್ ಮಾಡೋದಿಲ್ಲ, ಹೆದರೋದೂ ಇಲ್ಲ, ಬೆದರೋದೂ ಇಲ್ಲ ಅಂತಿದ್ದಾರೆ. ಆದ್ರೆ ಈಗ ನವೆಂಬರ್ ಕ್ರಾಂತಿ ಮುನ್ನೆಲೆಗೆ ಬರ್ತಾ ಇದ್ದಂತೆ ರಾಜಣ್ಣ ರಾಗವನ್ನ ಬದಲಾಯಿಸಿದ್ದಾರೆ. ಅವರಿಗೆ ಆಗಿರುವುದಾದ್ರೂ ಏನು? ಇನ್ನಾದ್ರೂ ಕಾಂಗ್ರೆಸ್ ನಾಯಕರ ಪರವಾಗಿ ಬೆಂಬಲಕ್ಕೆ ನಿಲ್ತಾರಾ? ಮಂತ್ರಿಗಿರಿಯನ್ನ ಗಿಟ್ಟಿಸ್ತಾರಾ? ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ನಿಶ್ಚಿತ.
ಪಕ್ಷದಲ್ಲಿ ಯಾರನ್ನು ಬೇಕಾದ್ರೂ ಕರಿಬೋದು, ಬಟ್ ಸರ್ಕಾರಿ ಅಧಿಕಾರಿಗಳನ್ನ ಕರೆದು ಅವರೆಲ್ಲ ಮಾಡ್ತಾರೆ ಅಂದ್ರೆ ಅದು ಸಾಂವಿಧಾನಿಕ ವಿರೋಧವಾದ. ಈಗ ಪವರ್ ಸೆಂಟರ್ ಅಧ್ಯಕ್ಷದ ಒಂದು ಪವರ್ ಸೆಂಟರ್ ಇದೆ, ಇವ್ರದ್ದೊಂದು ಪವರ್ ಸೆಂಟರ್ ಇದೆ, ದೆಹಲಿನಲ್ಲೂ ಒಂದು ಪವರ್ ಸೆಂಟರ್, ಪವರ್ ಸೆಂಟರ್ಗಳು ಹೆಚ್ಚು.
ಸಿದ್ದರಾಮಯ್ಯ ಅವರ ಸಚಿವ ಸಂಪುಟದಲ್ಲಿ ಪ್ರಭಾವಿ ಮಂತ್ರಿಯಾಗಿದ್ದ ಕೆ ಎನ್ ರಾಜಣ್ಣ ರಾಗವನ್ನ ಬದಲಾಯಿಸಿದ್ದಾರೆ. ಹೈಕಮಾಂಡ್ ನಾಯಕರು ಸಿಎಂ ಸಿದ್ದರಾಮಯ್ಯ ಸೇರಿದಂತೆ ಯಾವುದೇ ನಾಯಕರಿಗೆ don't care ಅಂತ ಡೇರ್ ಡೆವಿಲ್ ಆಗಿ ಬಾಯಿಗೆ ಬಂದಂತೆಲ್ಲ ಹೇಳಿಕೆಯನ್ನ ನೀಡ್ತಾ ಇದ್ದಂತಹ ರಾಜಣ್ಣ ಇದೀಗ ತಂಡವನ್ನ ಹೊಡೆದಿದ್ದಾರೆ. ತಮ್ಮ ಖಡಕ್ ನುಡಿ ಶೈಲಿಯನ್ನ ದಿಢೀರ್ ಅಂತ ಹೇಳಿ ಬದಲಾವಣೆ ಮಾಡಿಕೊಂಡಿದ್ದಾರೆ. ನವೆಂಬರ್ ಕ್ರಾಂತಿ ಮುನ್ನೆಲೆಗೆ ಬಂದಿರೋದೇ ಇದಕ್ಕೆ ಕಾರಣನ? ಹಾಗಾಗಿಯೇ ರಾಜಣ್ಣ ಅವರು ತಮ್ಮ ರಾಗವನ್ನ ಬದಲಾಯಿಸಿಕೊಂಡಿದ್ದಾರೆ. ಹೇಗಾದ್ರೂ ಕೈ ತಪ್ಪು ಹೋಗಿರುವಂತಹ ಮಂತ್ರಿಗಿರಿಯನ್ನ ಮರಳಿ ಪಡ್ಕೊಳ್ಳೋದಕ್ಕೆ ರಾಜಣ್ಣ ನಾನಾ ಕಸರತ್ತುಗಳನ್ನ ಮಾಡ್ತಾ ಇದ್ದಾರೆ. ಶತಾಯಗತಾಯ ಸಂಪುಟದಲ್ಲಿ ಸ್ಥಾನವನ್ನ ಪಡೆದೇ ತೀರಬೇಕು ಅಂತ ಹೇಳಿ ನಿರ್ಧಾರವನ್ನ ಮಾಡಿದ್ದಾರೆ. ಇಷ್ಟಕ್ಕೂ ರಾಜಣ್ಣ ರಾಗ ಬದಲಾಯಿಸೋದಕ್ಕೆ ಅಸಲಿ ಕಾರಣ ಏನು ಅನ್ನುವಂತಹದನ್ನ ನೋಡೋದಾದ್ರೆ ಅದಕ್ಕೆ ಸ್ಪಷ್ಟ ಕಾರಣವೂ ಇದೆ. ರಾಜಣ್ಣ ಅಂದುಕೊಂಡಿದ್ದನ್ನ ಸಾಧಿಸಿಯೇ ತೀರುವಂತಹ ಹಠವಾದಿ, ಅಷ್ಟೇ don't care ಪಾಲಿಸಿಯ ನಾಯಕ ಕೂಡ. ಇಂತಹ ನಾಯಕ ಈಗ ಮೆತ್ತಗಾಗೋದಕ್ಕೆ ಕಾರಣ ಏನಂತ ನೋಡೋದಾದ್ರೆ ಅದು ಮಂತ್ರಿಗಿರಿ ಗಿಟ್ಟಿಸೋದು ಅಥವಾ ಕೆಪಿಸಿಸಿ ಅಧ್ಯಕ್ಷಗಿರಿಯನ್ನ ಗಿಟ್ಟಿಸೋದು. ಹಾಗಾಗಿಯೇ ರಾಜಣ್ಣ ತಮ್ಮ ರಾಗವನ್ನ ಬದಲಾಯಿಸಿದ್ದಾರೆ. ದಿಢೀರಂತ ತಮ್ಮ ಹೇಳಿಕೆಗಳನ್ನ ರಿವರ್ಸ್ ಮಾಡಿದ್ದಾರೆ. ಮೊದಲು ಖಡಕ್ಕಾಗಿಯೇ ಹೇಳಿಕೆ ನೀಡ್ತಾ ಇದ್ದಂತಹ ರಾಜಣ್ಣ ಈಗ ಬದಲಾವಣೆಯ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ.
ನನಗೆ ನಾನೇ ಹೈಕಮಾಂಡ್, ನನಗೆ ಯಾರು ಹೈಕಮಾಂಡ್ ನಾಯಕರೇ ಇಲ್ಲ ಅಂತ ಹೇಳ್ತಾ ಇದ್ರು. ಅದು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಆಗ್ಲಿ, ಲೋಕಸಭೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಆಗ್ಲಿ, ಅಥವಾ ಕಾಂಗ್ರೆಸ್ನ ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾನೇ ಆಗಿರ್ಲಿ, ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಕೆ ಸಿ ವೇಣುಗೋಪಾಲ್ ಅವರು ಕೂಡ ಆಗಿರ್ಲಿ, ಸ್ವತಃ ಸಿಎಂ ಸಿದ್ದರಾಮಯ್ಯ ಅವರು ಆಗಿರ್ಲಿ, ಇವರ್ಯಾರಿಗೂ ರಾಜಣ್ಣ ಕೇರ್ ಮಾಡ್ತಾನೆ ಇರ್ಲಿಲ್ಲ. ಹೀಗೆ ಖಡಕ್ ರೊಟ್ಟಿ ಅಂತಿದ್ದಂತಹ ರಾಜಣ್ಣ ದಿಢೀರಂತ ತಮ್ಮ ರಾಗವನ್ನ ಬದಲಾಯಿಸಿದ್ದಾರೆ. ಇದರರ್ಥ ಅವರಿಗೆ ಅಧಿಕಾರದ ದಾಹ ಕಾಡ್ತಾ ಇದೆ. ಮಂತ್ರಿಯಾಗಿದ್ದವರು, ಅದರಲ್ಲೂ ಸಹಕಾರ ಖಾತೆಯಂತಹ ಆದಾಯ ನೀಡುವಂತಹ ಖಾತೆಯಲ್ಲಿ ಇದ್ದಂಥವರು ಈಗ ಅಧಿಕಾರ ಇಲ್ಲದೆ ಇರೋದಕ್ಕೆ ಆಗ್ತಾ ಇಲ್ಲ. ಹಾಗಾಗಿಯೇ ರಾಜಣ್ಣ ಮೆತ್ತಗಾಗಿ ಹೈಕಮಾಂಡ್ ಕರೆದ್ರೆ ದೆಹಲಿಗೆ ಹೋಗ್ತೀನಿ, ಯಾವುದೇ ಜವಾಬ್ದಾರಿ ಕೊಟ್ಟರೂ ಕೂಡ ನಾನು ಅದನ್ನ ಸಮರ್ಥವಾಗಿ ನಿಭಾಯಿಸ್ತೀನಿ ಎಂದಿದ್ದಾರೆ.
ಇಲ್ಲಿ ಅವರು ಬಂದು ನಡೆಸಿರ್ತಕ್ಕಂಥ ಪ್ರಕ್ರಿಯೆ ಬಗ್ಗೆ ನನಗೆ ಸಮಾಧಾನ ಇಲ್ಲ.
ಇದರ ಮೂಲಕ ರಾಜಣ್ಣ ಮಂತ್ರಿಗಿರಿ ಟವೆಲ್ ಅನ್ನ ಹಾಕಿದ್ದಾರೆ. ಅದಲ್ಲದೆ ಕೆಪಿಸಿಸಿ ಅಧ್ಯಕ್ಷಗಿರಿಗೂ ಅಪ್ಲಿಕೇಶನ್ ಅನ್ನ ಹಾಕಿದ್ದಾರೆ. ಇದರ ಮೂಲಕ ರಾಜಣ್ಣ ಮಂತ್ರಿಗಿರಿ ಹಾಗೆ ಕೆಪಿಸಿಸಿ ಅಧ್ಯಕ್ಷಗಿರಿಗೆ ಒಂದೇ ಮಾತಿನ ಮೂಲಕ ಹೈಕಮಾಂಡ್ ನಾಯಕರಿಗೆ ಬೇಡಿಕೆಯನ್ನ ಸಲ್ಲಿಸಿದ್ದಾರೆ. ಅದೇ ಇದನ್ನೆಲ್ಲ ಹೈಕಮಾಂಡ್ ನಾಯಕರು ಒಪ್ಕೊಳ್ತಾರಾ? ರಾಜಣ್ಣ ತಂತ್ರಗಳು ಫಲಿಸ್ತಾವ? ಇದಕ್ಕೆಲ್ಲ ಶೀಘ್ರವೇ ಉತ್ತರ ಸಿಗುತ್ತೆ. ಇದಾಗಿತ್ತು ಇವತ್ತಿನ ಫೋಕಸ್ ಸ್ಪೆಷಲ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.